ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜೋಗ್ ಪಾಳ್ಯದ ಗೌತಮಪುರದಲ್ಲಿ ಮಾನವೀಯತೆ ಹಬ್ಬವನ್ನು ಸಮಾಜ ಸೇವಕ ರವಿರವರು ಕಾರ್ಯಕ್ರಮವನ್ನು ಆಯೋಜಿಸಿದರು. ಜನಪ್ರಿಯ ಶಾಸಕ ಹ್ಯಾರಿಸ್ ರವರು ಉದ್ಘಾಟಿಸಿದರು. ಹಲವು ಮನರಂಜನಾ ಕಾರ್ಯಕ್ರಮಗಳು ನಡೆಯಿತು. ಸಾವಿರಾರು ಜನರಿಗೆ ಗಿಫ್ಟ್ ಬಾಕ್ಸ್ ವಿತರಿಸಿದರು.
ದಯವಿಟ್ಟು ಎಲ್ಲರೂ ವೇದಿಕೆ ಮುಂಭಾಗ ಬನ್ನಿ. ನಿಮಗ ದೀನ ದಲಿತರಿಗೆ ಆರ್ಥಿಕ ಇದೀಗ ಜ್ಯೋತಿ ಬೆಳಗುವುದರ ಮೂಲಕ ಜೋಗುಪಾಳ್ಯದಲ್ಲಿ ಹೊತ್ತಿದೆ ಮಾನವೀಯತೆಯ ಬೆಳಕು. ಇದು ಮಾನವೀಯತೆಯ ಹಬ್ಬದ ಬೆಳಕು.
என்னங்க பாஸ்டர் சார், செல்வா பாஸ்டர், நம்முடைய எம்எல்ஏ குடும்பத்துக்காக நம்ம டெய்லி ஜெயிக்கணும். ஏன்னா நல்லதாகணும்னு சொல்லிட்டு பத்து நாள் திருவிழா பண்ணாருங்க. திரு நம்ம சாந்திநகர் திருவிழா தான் அது. Last day.
ಹಂಗೆ ಇರಲಿ ನಿಮ್ ಜೋಶ್ ಕೊನೆವರೆಗೂ. ಇದೀಗ ನಮ್ಮ ಕನ್ ಸರ್ ಅವರ ಜೊತೆ ಒಂದು ಗೀತೆಗೆ ದನಿಯಾಗಿದ್ದಂತಹವರು ಸಾಕಷ್ಟು ನೈಂಟಿ ನೈನ್ ಸೇರಿದಂತೆ.
ಕಣ್ಣಿನಾಗ ಕೋಪವೇ ನಿಂಗೆ ಗೊತ್ತು, ಕಣ್ಣಿನಾಗ ಅಡಗಿಸಿರುವ ಕಂಬನಿ ನಂಗೆ ಗೊತ್ತು.
They were never true, never true, and the games you play, you would always win, always win. But I set fire
ಮಾಲೆ ಮಾತ್ರ ಪ್ರೋಗ್ರಾಮ. ஏ ரொம்ப வயசாச்சு, சும்மா இரு, அங்க பாரு, என்ன பார்க்காத. ಮಾಲೆ ಪಾ ಮಾತ್ರ
ಸಲ್ಲಿಸಲಾಗ್ತಾ ಇದೆ. Thank you so much for your kind and valuable words Swamiji. ಮಾನವೀಯತೆಯ ಹಬ್ಬದ ಪ್ರಮುಖ ಉದ್ದೇಶ ಶ್ರೀಯುತ ಬಾಬು ಅವರಿಗೆ ಶುಭವಾಗಲಿ, ಒಳಿತಾಗಲಿ, ಅವರೊಟ್ಟಿಗೆ ಈ ವೇದಿಕೆ ಸದಾಕಾಲ ಇರುತ್ತೆ. Thank you so much. ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ ಮಾನ್ಯ ಶಾಸಕರು. ಹನ್ನೊಂದನೇ ತಾರೀಕು
ಕೂಡ ಕೊಡ್ಲಿ, ಅವ್ರಿಗೂ ಒಳ್ಳೆ ಕೆಲಸಗಳು ಮಾಡುವಂತ ಮನ್ಸು ಬರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಉದ್ದೇಶಿಸಿ ಮಾತನಾಡಿದಂತಹ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ
ಇರ್ಲಿ ಮಾತಾಡಿ. Thank you. ನಿನಗ್ ವಯಸ್ಸಾಯ್ತು, ನಿನಗ್ ವಯಸ್ಸಾಯ್ತು ಅಂತ ತಾನೇ ನಾವ್ ಹೇಳೋದು. ಏನ ಯೋಗಾನಂದ ಸ್ವಾಮಿ ಅವರೇ, ಏನು ಹುಟ್ಟುಹಬ್ಬ ಅಂದ್ರೆ ಏ ಒಂದ್ ವಯಸ್ಸು ಜಾಸ್ತಿ ಆಯ್ತು ನಿನಗೆ ಅಂದ್ರೆ, ನಿನಗೆ ಅಂದ್ರೆ ವಯಸ್ಸಾಗಿ ಹೋಗೋ ಹಂಗಿದ್ರೆ ಎಸ್ ನಿನ್ ಟೈಮ್ ಆಗ್ತಾ ಇದೆ ಅನ್ನೋ ತರ ಆಗ್ತದೆ ಅದು. ಅಲ್ಲ, it's a reality. We all have to go, nobody can stay here, that is the truth. But so ಹಾಗಾಗಿ ಅದೊಂದು. ಇನ್ನೊಂದೇನಂದ್ರೆ ನನಗೆ ಸಂತೋಷ ಏನಂದ್ರೆ, ನಾವೆಲ್ಲಿ ಹಬ್ಬ ಇದೇನು ಮಾನವೀಯತೆ ಹಬ್ಬ ಅಂತ ನಾವಿದನ್ನ ಶಾಂತಿನಗರ್ ಹಬ್ಬ ಅದು ಎಲ್ಲಾ ತರ ಹೆಸರು ಬಂತು. ಇವತ್ತು ಮಾನವೀಯತೆ ಹಬ್ಬ ಅಂತೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮಾತಾಡ್ತಾ ಹೇಳ್ದ, ಬಹಳ ಆಸೆ ಇದೆ, ಎಲ್ಲ ಒಳ್ಳೇದಾಗ್ಲಿ ಅಂತ. ಆಸೆ ಇರಬೇಕು ಮನುಷ್ಯನಿಗೆ, ಮುಖ್ಯ. ದುರಾಸೆ ಇರಬಾರ್ದು. ದುರಾಸೆ ಇದ್ರೆ ಗೋವಿಂದ ಗೋವಿಂದ ಅನ್ಬೇಕಾಗ್ತದೆ. ಇಲ್ಲ ಸ್ವಾಮಿ, ಆಸೆ ಇರದೆ ಖಂಡಿತ ಆಸೆ ಸಾಧನೆ ಮಾಡ್ಲಿಕ್ಕೆ ನಮ್ಮ ಒಳ್ಳೆ ಪ್ರಯತ್ನ ಇರಬೇಕು.
ಮೈನಾರಿಟಿ
காதல் தீவே நாட நான் போகிறேன் அங்கங்கு இணையாளும் காதல் தேசம் நீரா ராஜராஜ சோழன் நான்.
ತಾವು ಸೂಪರ್ ಸಿಂಗರ್ ಹಾಗೂ ವಂಡರ್ಫುಲ್ ಆರ್ಟಿಸ್ಟ್ ಮಾನ್ಯ.
ನದ ಬೆಳೆ ಬೆಳೆವುದು. ಯುವಕನ ಶಕ್ತಿಯು ಮನಸ್ಸಿಟ್ಟು ದುಡಿದರೆ ನಡೆದರೆ ಭೂಮಿಗೆ ಸ್ವರ್ಗ ಇಳಿವುದು. ಯುವಕರೇ ಮೇಲೇಳಿ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು, ಇಟ್ಟ ಗಂಧ ಭೂಮಿ ನಾಮ.
ಓಕೆ, ನಮ್ಮ ಸಾಹೇಬ್ರು ಯಾವತ್ತೂ ಈ ಪ್ರೀತಿಗೋಸ್ಕರ ನಮ್ಗೆ ಯಾವತ್ತೂ ಬಂದ್ಬಿಟ್ಟು ಇದನ್ನ ಮಾಡು ಅಂತ ಯಾವತ್ತೂ ಹೇಳಿಲ್ಲ. ಅದು ನಾವು ಒಂದೊಂದು ವಾರ್ಡಲ್ಲಿ ಅವರು ಹಬ್ಬನ ನಾವು ಮಾನವೀಯತೆ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ. ಅವ್ರ ಬರ್ಡೇ ಬಂದ್ಬಿಟ್ಟು ಯಾವತ್ತೂ ಅವರು ಸೆಲೆಬ್ರೇಟ್ ಮಾಡ್ಬೇಕಂತ ಅವ್ರಿಗೆ ಯಾವಾಗೂ ಅನ್ಸಲ್ಲ. ಬಟ್ ಅವ್ರಿಗೆ ಏನಕ್ಕೆ ಬರ್ಡೇ ಸೆಲೆಬ್ರೇಟ್ ಮಾಡಲ್ಲ ಅಂತ ಆ ಸೀಕ್ರೆಟ್ ನನಗೆ ಬಂದು ಗೊತ್ತಾಯ್ತು. ಅವರು ಬರ್ತ್ಡೇ ದಿವಸ ಏನ್ ಮಾಡ್ತಾರೆ, ನನ್ ಬರ್ತ್ಡೇನ ಬಂದ್ಬಿಟ್ಟು ಜನಗಳೊಂದಿಗೆ ಬಂದ್ಬಿಟ್ಟು ಮಾನವೀಯತೆ ಹಬ್ಬ ಅಂತ ನಾವು ಆಚರಿಸ್ಬೇಕಂತ. ಆ ಮಾನವೀಯತೆ ಹಬ್ಬ ಅಂದ್ರೆ ನಾ ಎಲ್ಲಾರು ಸೇರ್ಕೊಂಡು ಓಕೆ ಏನೋ ಒಂದು ಆ, ಒಂದು ಗಿಫ್ಟ್ ಆಗ್ಲಿ, ಏನೋ ಒಂದು ಜನಗಳಿಗೆ ಒಂದು ಹೆಲ್ಪ್ ಆಗ್ಲಿ, ಆ ತರ ಒಂದು ಹಬ್ಬನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ರಿ. ಶಾಂತಿನಗರದಲ್ಲಿ ಆ, ನಮ್ಮ ಏಳು ವಾರ್ಡಲ್ಲಿ ಎಲ್ಲ ವಾರ್ಡಲ್ಲಿ ಖಂಡಿತ ಬಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ಆ, ಕಾರ್ಯಕ್ರಮ ಮಾಡ್ತಾರೆ. ನಮ್ದು ಇವತ್ತು ನಮ್ಮ ಶಾಸಕರ ಆ, ಪ್ರೀತಿಯಿಂದ ನನ್ನ ಬ್ಲಾಕ್ ಅಧ್ಯಕ್ಷರಾಗ್ಲಿ, ಎಂ ಪಿ ಮುನ್ರಾಜಣ್ಣ ಅಂಡ್ ನಮ್ಮ ಮೋಹನನ್ನಾಗ್ಲಿ, ಆಮೇಲೆ ನಮ್ಮ ಹಿರಿಯರು ಎಲ್ಲರೂ, ನಮ್ಮ ವಾರ್ಡರು, ನಮ್ಮ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು, ನಮ್ಮ ಆ, ಕಾರ್ಯಕರ್ತರುಗಳು, ಈವನ್ ನಮ್ಮ ಲೀಡರ್ಸ್ ಎಲ್ಲ ಸಹಕಾರ ಇದ್ದಿದ್ದಕ್ಕೆ ಸರ್ ಇಷ್ಟೊಂದು ಒಳ್ಳೆ ಪ್ರೋಗ್ರಾಮ್ ಆಯ್ತು. ಖಂಡಿತ ಗೌತಮ್ಪುರಂ ಜನಗಳಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರ ಜನ ಬಂದ್ರು, ತುಂಬಾ ಆ, ಜನ ಬ- ಬ- ಸಾಗರಣೆ ಬಂದಿತ್ತು, ಸಂತೋಷ.
ರವಿ ಅವರು ಹ್ಯುಮ್ಯಾನಿಟಿ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ರು, ಮಾನವೀಯತೆ ಹಬ್ಬ. ನಮ್ಮ ಶಾಸಕರಾದ ಎನ್ ಎ ಹ್ಯಾರಿಸ್ ಅವ್ರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬ ಇತ್ತು. ಆದ್ರೆ ಅವರು ಅದನ್ನ ಆಚರಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ಆದ್ರಿಂದ ಮಾನವೀಯತೆ ಹಬ್ಬ ಅನ್ನೋ ಹೆಸರಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ.
ನಮ್ಮ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಎಂ ಎಲ್ ಎ ಅವರಾದ ಶಾಸಕರಾದ ಎನ್ ಎ ಹ್ಯಾರಿಸ್ ರವರು ಇಂದ ರವಿ ಅವರು ಮಾಡಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಇದೇ ರೀತಿ ಮುಂದೆನೂ ನಾಳೆನೂ ಇದೆ, ನಾಡಿದ್ದು ಇದೆ. ಎಲ್ಲಾ ಪ್ರೋಗ್ರಾಮ್ಗಳು ಸತತವಾಗಿ ಚೆನ್ನಾಗಿ ನಡೀಲಿ. ಜೈ.